ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನಾನು ನಿಮ್ಮ ಧನ್ಯ. ನಾನಿವತ್ತು ಏನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ತುಂಬ ಜನರಿಗೆ ಒಂದು ಡೌಟ್ ಇದೆ. ನಾನು ಸಿಂಗಲಾಗಿ ದುಬೈಗೆ ಬಂದಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ಏನು ಡೌಟ್ ಇದೆ ಅಂತ ಹೇಳಿದ್ರೆ, ಏನಪ್ಪ ಕೆಲಸ ಮಾಡ್ತಿದ್ದಾಳೆ, ಒಬ್ಬಳು ಹೋಗಿದ್ದಾಳೆ, ಏನು ಕೆಲಸ ಮಾಡ್ತಿದ್ದಾಳೆ, ದುಡ್ಡು ಬಿದ್ದಿದ್ದನ್ನ ಎರಗ್ತಾ ಇದ್ದಾರೋ ಅಲ್ಲ ಕೆಲಸ ಮಾಡ್ತಿದ್ದಾಳ, ಬೇರೆ ಏನಾದ್ರು ಮಾಡ್ತಿದ್ದಾಳ, ಆ ಥರ ಏನೋ ತುಂಬ ತುಂಬ ಜನರಿಗೆ ಒಂದು ಡೌಟ್ ಇದೆ. ನನ್ನ ಬಂಧು ಮಿತ್ರ ಸ್ನೇಹಿತರು ಎಲ್ರಿಗೂ, ನನ್ನ ಶತ್ರುಗಳಿಗಿರ್ಬೋದು, ಎಲ್ಲರೂ ಶತ್ರು ಇಲ್ಲ ಬಟ್ ಇರ್ಬೋದು, ಹೇಳೋಕ್ಕಾಗಲ್ಲ. ಎಲ್ರಿಗೂ ಒಂದು ಡೌಟ್ ಇದೆ, ಏನು ಮಾಡ್ತಾಯಿದ್ದೀನಿ ಕೆಲಸ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನಾನೀಗ ಒಂದು ಸಣ್ಣದಾಗಿ ಒಂದು ವೀಡಿಯೋ ಮಾಡ್ತೀನಿ. ನನ್ನ ಕೆಲಸದ ಬಗ್ಗೆ, ಏನು ಕೆಲಸ ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ಒಂದು ವೀಡಿಯೋ, ಎಲ್ರಿಗೊಂದು ಡೌಟ್ ಕ್ಲಿಯರ್ ಆಗಬೇಕಲ್ಲ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತಿದ್ದೀನಿ ನೋಡಿ.
ನೋಡಿ, ನಾನೀಗ ಕ್ಯಾಮ್ರಾ ಇಟ್ಟಿದ್ದೀನಿ. ಅಷ್ಟರಲ್ಲಿ ಒಂದು ಕಸ್ಟಮರ್ ಬಂದರು. ಅವರು ಕೇಳಿದರು, ಏನು ಲೈವಲ್ಲಿದ್ದೀರಾ ಅಂತ. ನಾನು ಹೇಳಿದೆ ಹಾಂ ಹೌದು ಅಂತ. ಮತ್ತು ನೋಡಿ, ಇದು ನಾನೊಂದು ಹೈಪರ್ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ, ಇದೇ ನನ್ನದು ಕೆಲಸ. ಕಸ್ಟಮರ್ ಬರ್ತಾ ಇರ್ತಾರೆ, ನಾವು ಬಿಲ್ ಮಾಡ್ತಾ ಇರ್ತೀವಿ, ಸಿಸ್ಟಮಲ್ಲಿ ಆ್ಯಡ್ ಮಾಡ್ತಾ ಇರ್ತೀವಿ. ಡೆಲಿವರಿ ಇರುತ್ತೆ, ಡೆಲಿವರಿ ಬಾಯ್ಸ್ ಇರ್ತಾರೆ, ಅವರಿಗೆ ಬಿಲ್ ಮಾಡಿ ಕೊಡಬೇಕು, ಮತ್ತು ಪೇಮೆಂಟ್ ತಗೊಳ್ಬೇಕು, ಹಾಗೆ ನಡೀತಾ ಇರುತ್ತೆ. ಇದು ನಾನು 1 ಗಂಟೆ ಶಿಫ್ಟ್ ಬಂದಿದೆ, ಅಂದರೆ ಮಧ್ಯಾಹ್ನ 1 ಗಂಟೆಗೆ ಬಂದಿದ್ದೇನೆ. 1 ಗಂಟೆಯಿಂದ ರಾತ್ರಿ 2 ಗಂಟೆ ತನಕ ಇರುತ್ತೆ ನನ್ನದು ಡ್ಯೂಟಿ. ರಾತ್ರಿ 2 ಗಂಟೆ ತನಕ, ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 2 ಗಂಟೆ ತನಕ ಕಂಟಿನ್ಯೂ ಕೆಲಸ ಮಾಡ್ತಾ ಇರ್ತೀವಿ. ಡೇ ಟೈಮಲ್ಲಾದರೆ 2 ಕೌಂಟರ್ ಇರುತ್ತೆ. ಇದು ನೈಟ್ ಶಿಫ್ಟ್ ಆಗಿರೋದ್ರಿಂದ ಒಂದೇ ಕೌಂಟ್ರ್ ಇರುತ್ತೆ. ಒಂದು 6 ಗಂಟೆ 7 ಗಂಟೆ ತನಕ 2 ಕೌಂಟ್ರ್ ಇರುತ್ತೆ, 7 8 ಗಂಟೆ ತನಕ, ಮತ್ತು ಒಂದೇ ಕೌಂಟ್ರ್. ಈಗ ಇದು ನಂದು ನೈಟ್, ನಾನಿದು ಇಟ್ಟಿರೋದು ನೈಟ್ ಒಂದು 11:30 12 ಹತ್ರ ಹತ್ರ ಆಗಿತ್ತು ಇದು ಕ್ಯಾಮ್ರಾ ಇಟ್ಟು ಶೂಟ್ ಮಾಡಬೇಕಾದ್ರೆ. ಆ್ಯಕ್ಚುಲಿ ಇಡೋದು ತುಂಬ ಕಷ್ಟ, ಹೇಗೋ ಇಟ್ಟು ನಾನು ಶೂಟ್ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಕಸ್ಟಮರ್ ಬರ್ತಾ ಇರ್ತಾರೆ. ಅಲ್ಲಿ ಹೇಗೆ ಅಂದರೆ ದುಬೈಯಲ್ಲಿ ನೈಟು ತುಂಬ ಜನ ಬರ್ತಾರೆ. ನೈಟಲ್ಲಿ ನನಗನ್ಸುತ್ತೆ ಯಾರೂ ಮಲಗೋದಿಲ್ವ ಏನೋ ಗೊತ್ತಿಲ್ಲ, ನೈಟೆಲ್ಲ ಓಡಾಡ್ತಾ ಇರ್ತಾರೆ. ಡೇ ಟೈಮ್ ಮಲಗಿರ್ತಾರೆ. ಎಲ್ಲ ವರ್ಕ್ ಫ್ರಮ್ ಹೋಮ್ ಆ ಥರ ಕೆಲಸ ಮಾಡೋದ್ರಿಂದ ಆ ಥರ ಕಸ್ಟಮರ್ ನಮಗೆ ಬರ್ತಾರೆ. ನೈಟ್ ತುಂಬ ಇರ್ತಾರೆ, ತುಂಬ ಬ್ಯುಸಿ ಇರುತ್ತೆ ನೈಟ್. ಬಿಲ್ ಮಾಡ್ತಾ ಇರ್ತೀವಿ. ಮತ್ತು ನಮ್ಮದು ಡೆಲಿವರಿ ಬಾಯ್ಸ್ ಆಲ್ಮೋಸ್ಟ್ ಎಲ್ಲ ಹಿಂದಿಯವರೇ ಇರ್ತಾರೆ. ಮತ್ತು ನಮ್ಮದು ಕೇರಳ ಮಲಯಾಳೀಸ್ ಇರ್ತಾರೆ. ನನಗೆ ಮಲಯಾಳ ಸ್ವಲ್ಪ ಈಗ ಮಾತಾಡಿ ನಾನು ಅದನ್ನು ಕಲ್ತ್ಕೊಂಡಿದ್ದೀನಿ, ಮಾತಾಡ್ತೀನಿ. ಹಿಂದಿ ನನಗೆ ಫಸ್ಟ್ ಆಫ್ ಆಲ್ ಏನು ಅಂದರೆ ಹಿಂದಿ ನನಗೆ ಗೊತ್ತೇ ಇರಲಿಲ್ಲ ಮಾತಾಡಲಿಕ್ಕೆ, ಸ್ವಲ್ಪನೂ ಕೂಡ ಗೊತ್ತಿರಲಿಲ್ಲ. ಇಲ್ಲಿ ನಾನು ಹಿಂದಿ ಮಾತಾಡಿ ಹಿಂದಿ ಕೂಡ ಮಾತಾಡೋದು ಕಲ್ತಿದ್ದೀನಿ ನಾನೀಗ. ಅಂದರೆ ನಮ್ಮ ಹೊರಗಿನ ಹುಡುಗರು ಮತ್ತು ಪಾಕಿಸ್ತಾನಿಗಳು ಮತ್ತು ಬಂಗಾಳಿ ಹುಡುಗರು ಆ ಥರ ಎಲ್ಲ ಅಲ್ಲಿ ಕೆಲಸಕ್ಕೆ ತುಂಬ ಬರ್ತಾರೆ ಡೆಲಿವರಿಗೆಲ್ಲ. ಈಗ ಅವ್ರ ಜೊತೆ ಹಿಂದಿ ಮಾತಾಡಿಕೊಂಡು ಹಿಂದಿ ಕಲ್ತಿದ್ದೀನಿ, ಹಿಂದಿ ಈಸಿ ಆಗುತ್ತೆ. ಮತ್ತು ಕಸ್ಟಮರ್ ಜಾಸ್ತಿ ಬರೋದು ಅಂದರೆ ಅಲ್ಲಿ ನಾನಿರೋ ಏರಿಯಾದಲ್ಲಿ ಜಾಸ್ತಿ ಜರ್ಮನ್, ರಷ್ಯನ್ಸ್ ಮತ್ತು ಇರಾನ್, ಇರಾಕ್, ಪಾಕಿಸ್ತಾನ್ ಆ ಪ್ಲೇಸ್ ಅವರೆಲ್ಲ ತುಂಬ ಜನ ಇದ್ದಾರೆ. ಹಂಗೆ ಎಲ್ಲ ರೀತಿ ಕಸ್ಟಮರ್ ಬರ್ತಾರೆ. ಈಗ ನೋಡಿ, ಈಗ ಅಲ್ಲಿ ಇರೋದು ಅವರು ಇರಾನ್ ಆ ಸೈಡಿಂದು ಕಸ್ಟಮರ್. ಅವ್ರು ಮಾತ್ರ ನೋಡೋಕ್ಕೆ ಮಾತ್ರ ಇರಾನ್, ಇರಾಕ್ ಆ ಸೈಡಿನವರೆಲ್ಲ ತುಂಬ ಚೆನ್ನಾಗಿರ್ತಾರೆ. ಅವ್ರದ್ದು ಕಲರ್ ಆಗಲಿ, ಅವ್ರು ನೋಡೋದ್ರಲ್ಲಿ ತುಂಬ ಚೆನ್ನಾಗಿರ್ತಾರೆ. ಈಜಿಪ್ಟ್ ಅವರೆಲ್ಲ ತುಂಬ ಚೆನ್ನಾಗಿ, ಬಟ್ ಅವ್ರು ಅಷ್ಟೇ ಒರಟಿರ್ತಾರೆ. ಅಷ್ಟು ನಾನು ಒಳ್ಳೇದಂತ ಹೇಳಲ್ಲ, ಅಷ್ಟೇ ಒರಟಿರ್ತಾರೆ ಅವರೆಲ್ಲ. ಎಷ್ಟು ಅಹಂಕಾರ ಅಂತ ಹೇಳಿದ್ರೆ ಕೆಲವರಿಗೆ ತುಂಬ ಅಹಂಕಾರ ಇರುತ್ತೆ. ಅದರಲ್ಲಿ ನಮ್ಮ ಈ ರಷ್ಯನ್ಸ್ ಮತ್ತು ಜರ್ಮನ್, ನಮ್ಮ UK ಅಲ್ಲಿದು ಕಸ್ಟಮರೆಲ್ಲ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿರ್ತಾರೆ, ಒಳ್ಳೆ ಸಪೋರ್ಟ್ ಮಾಡ್ತಾರೆ, ನಮಗೂ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ನಮ್ಮದೇನಾದರೂ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ಆದ್ರೂ ಅರ್ಥ ಮಾಡ್ಕೊಳ್ತಾರೆ. ಆದರೆ ಕೆಲವು ಈಜಿಪ್ಟ್ ಮತ್ತು ಇರಾನ್ ಅಂಥವರೆಲ್ಲ ತುಂಬ ಒಂದು ಸಣ್ಣ ಮಿಸ್ಟೇಕ್ ಆದರೆ ಅದನ್ನ ದೊಡ್ಡ ಇಶ್ಯೂ ಮಾಡ್ತಾರೆ. ಒಂದು ಬಿಲ್ಲಿಂಗ್ ಆಗಲಿ ಏನೋ ಒಂದು, ಕೆಲವೊಂದು ಸಲ ನಾವು ಐಟಮ್ ಪಂಚ್ ಮಾಡಬೇಕಾದ್ರೆ ಅದು ಡಬಲ್ ಆಗಿಬಿಟ್ಟಿರುತ್ತೆ, ಜಸ್ಟ್ ಮಿಸ್ಟೇಕ್ ಆಗಿರುತ್ತೆ. ಅದು ಹೇಳಿದ್ರೆ ನಾವು ಅಲ್ಲೇ ಸರಿ ಮಾಡಿ ಕೊಡ್ತೀವಿ, ಬಟ್ ಅವ್ರು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಅದನ್ನು ದೊಡ್ಡ ಇಶ್ಯೂ ಮಾಡ್ತಾರೆ. ನಮ್ಮ ಪರಿಸ್ಥಿತಿನೂ ಕೆಲವು ಅರ್ಥ ಮಾಡ್ಕೊಳ್ಳಲ್ಲ. ಕೆಲವು ಟೈಮು ದುಃಖ ಆಗುತ್ತೆ, ಅದನ್ನ ನಾವು ಈಸಿಯಾಗಿ ತಗೊಳ್ತೀವಿ, ಏನು ಮಾಡೋಕ್ಕಾಗಲ್ಲ. ಕೆಲವು ಟೈಮು ಓಕೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಕೊಂಡು ಹೋಗಬೇಕಾಗುತ್ತೆ. ನೋಡಿ, ಈಗ ಒಂದು ಕಸ್ಟಮರ್ ಬರ್ತಿದ್ದಾರಲ್ಲ, ಅವರು ಇವರು ರಷ್ಯನ್, ತುಂಬ ಒಳ್ಳೆ ಕಸ್ಟಮರ್. ಅಂದರೆ ಅವರು ರೆಗ್ಯುಲರ್ ಕಸ್ಟಮರ್, ತುಂಬ ಒಳ್ಳೆಯವರು. ಬಂದರೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ನಾವು ಬಿಲ್ ಮಾಡ್ತಿದ್ದಂಗೆ ಅವರು ಆಟೋಮೆಟಿಕ್ಲಿ ಅವರೇ ಬ್ಯಾಗ್ ಹಾಕ್ಕೊಳ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, thank you ಹೇಳ್ತಾರೆ, ಹೋಗ್ತಾರೆ. ಈ ಥರ ಎಲ್ಲ ನಡೆಯುತ್ತೆ. ಮತ್ತು ಕಸ್ಟಮರ್ ಪರವಾಗಿಲ್ಲ, ಕೆಲವರು ಚೆನ್ನಾಗಿ ಇದು ಮಾಡ್ತಾರೆ. ಮತ್ತು ಅಲ್ಲಿದು ಲೋಕಲ್ ಅರೇಬಿಯನ್ಸ್ ಇರ್ತಾರೆ, ಅವರು ತುಂಬ ಒಳ್ಳೆಯವ್ರು ಇರ್ತಾರೆ, ಏನು ತೊಂದರೆ ಇರೋಲ್ಲ, ಚೆನ್ನಾಗಿರ್ತಾರೆ. ಈ ಹೊರಗಡೆಯಿಂದ ಬಂದ ಕೆಲವು ಅರೇಬಿಯನ್ಸ್ ಮಾತ್ರ, ಈ ಯಾರು ಈಜಿಪ್ಟ್ ಅಂಥವರೆಲ್ಲ ಸ್ವಲ್ಪ ಅಹಂಕಾರ ಪಟ್ಟಿರ್ತಾರೆ, ನಮ್ಮನ್ನೆಲ್ಲ ಸ್ವಲ್ಪ ಕೇವಲ ಆಗಿ ಕಾಣ್ತಾರೆ. ಅದರಲ್ಲೂ ಕೆಲವರು ತುಂಬ ಕೇವಲ ಆಗಿ ಕಾಣ್ತಾರೆ, ಕೆಲವರು ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿರ್ತದೆ. ಆ ಥರ ಯಾರೇ ಹೆಂಗೆ ಬಂದ್ರೂ ಹೇಗೆ ಇದ್ರೂ ನಾವು ನಗ್ನಗ್ತಾ ಚೆನ್ನಾಗಿ ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ. ನೋಡಿ, ಈಗ ರಾತ್ರಿ 2 ಗಂಟೆ ಆಗಿದೆ. ನಾನೀಗ ಅಲ್ಲಿಂದ ಹೊರಡ್ತೀನಿ. ನಾನೊಬ್ಬಳೇ ಅಲ್ಲ, ನಮ್ಮ ಶಿಫ್ಟಲ್ಲಿ 3-4 ಜನ ಇರ್ತೀವಿ. ಆ ಶಿಫ್ಟವರೆಲ್ಲ ಹೊರಟ್ವಿ. ನಾನೊಂದು ಹುಡುಗನ ಕೈಲಿ, ಅಲ್ಲಿ ಒಬ್ಬ ಸಣ್ಣ ಹುಡುಗ ಇದ್ದಾನೆ, ಚೋಟು ಅಂತ ನಾನು ಕರೆಯೋದು, ಅವನು ಬಂಗಾಳಿ. ಅವನ ಜೊತೆ ನಾನು ಕ್ಯಾಮ್ರಾ ಕೊಟ್ಟು ಶೂಟ್ ಮಾಡು ಅಂತೇಳಿ ಕೊಟ್ಟಿದ್ದೆ. ಮತ್ತು ಅಲ್ಲಿ ನಾವು ಹೋಗಿ ನೈಟು 2 ಗಂಟೆಗೆ ಹೋಗೋರಿಗೆ ನಮಗೆ ನಮ್ಮದು ಕಂಪೆನಿ ಗಾಡಿ ಡ್ರಾಪ್ ಕೊಡೋಲ್ಲ, ಯಾಕೆಂದರೆ ಅವರು ಡೇ ಶಿಫ್ಟ್ ಮಾಡೋದ್ರಿಂದ ಅವರು ಡೇ ಅವರಿಗೆ ಮಾತ್ರ ಕೊಡ್ತಾರೆ. ನಾವು ಟ್ಯಾಕ್ಸಿಲಿ ಹೋಗಬೇಕಾಗುತ್ತೆ. ನಾವು 2 ಗಂಟೆಗೆ ಬಂದು ಒಂದು 2, 2:15 ಆಗುತ್ತೆ ನಮಗೆ ಟ್ಯಾಕ್ಸಿ ಸಿಗುವ, 2:20, 2:25. ಹಾಗೆ ನೋಡಿ ಟ್ಯಾಕ್ಸಿ ಸಿಕ್ತು, ಟ್ಯಾಕ್ಸಿಲಿ ಹೋಗ್ತಾ ಇರ್ತೀವಿ.
ಟ್ಯಾಕ್ಸಿಲಿ ಹೋಗ್ತಾ ಹೋಗ್ತಾ ಈ ಬಂಗಾಳಿಗಳು ಹಂಗೇನೆ, ಒಬ್ಬರು ಇಬ್ಬರು ಇದ್ದರೆ ಅವರು ಒಟ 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 ಅವ್ರದ್ದು ಭಾಷೆಯಲ್ಲಿ ಮಾತಾಡಿ ಏನು ಅಂತಲೇ ಅರ್ಥ ಆಗಲ್ಲ, ಮಾತಾಡ್ತಾ ಇರ್ತಾರೆ. ಅವರೊಬ್ಬರೆಲ್ಲ ಆದರೆ ಸೈಲೆಂಟ್, ತುಂಬ ಸೈಲೆಂಟ್ ಆಗಿರ್ತಾರೆ. ಬಟ್ ಜೊತೆಗೆ ಯಾರಾದ್ರು ಇದ್ಬಿಟ್ರೆ ಅವರಂತೂ ಅವ್ರದ್ದೇ ಭಾಷೆ ತುಂಬ ವಟ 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 ಅಂತ ಮಾತಾಡ್ತಾ ಇರ್ತಾರೆ. ನಾನು ಯಾರೂ ಮೈಂಡ್ ಮಾಡಲ್ಲ, ನನಗೆ ಆ ಲ್ಯಾಂಗ್ವೇಜ್ ಬರಲ್ಲ, ಅಷ್ಟೊಂದು ಇದು ಮಾಡಲ್ಲ. ಹಿಂದಿ ಮಾತಾಡ್ತೀನಿ, ಅವ್ರು ಹಿಂದಿ ಮಾತಾಡ್ತಾರೆ, ಹಿಂದಿದು ತೊಂದರೆ ಇಲ್ಲ. ಮತ್ತು ಅಲ್ಲಿಂದ ಟ್ಯಾಕ್ಸಿಲಿ ಹೋಗಿ, ಅಲ್ಲಿಂದ ಒಂದು 10 ನಿಮಿಷ ಜರ್ನಿ, ಅಲ್ಲಿಂದ ಟ್ಯಾಕ್ಸಿಲಿ ಹೋಗಿ ಈಗ ಟ್ಯಾಕ್ಸಿ ಇಳಿದು ನನ್ನ ರೂಮಿಗೆ ಇನ್ನೊಂದು 10 ನಿಮಿಷ ಹೋಗಬೇಕು. ಈಗ ಆಲ್ರೆಡಿ 2:30 ಆಗಿದೆ. ಅಲ್ಲಿಂದ ನಾನೊಬ್ಬಳೇ, ಯಾಕೆಂದರೆ ಹುಡುಗರದ್ದು ರೂಮ್ ಅಲ್ಲೇ, ಟ್ಯಾಕ್ಸಿ ಇಳಿತೀವಲ್ಲ ಅಲ್ಲೇ ಇರುತ್ತೆ ಅದು. ಬಟ್ ನನ್ನ ರೂಮಿಗೆ ಸ್ವಲ್ಪ ಇಲ್ಲಿ ಹೋಗಬೇಕು. ಈಗ ನೋಡಿ ಸಿಗ್ನಲ್ ಇದೆ, ಸಿಗ್ನಲ್ ಕ್ರಾಸ್ ಮಾಡಿ ಹೋಗ್ತಾ ಇರ್ತೀನಿ. ಬಟ್ ನಂದು ಹೋಗೋಕ್ಕೆ ಮುಂಚೆ 2 ಗಂಟೆಗೆ ನಂದೊಂದು ಕೆಲಸ ಇದೆ. ನಂದೊಂದು ಫೇವ್ರೆಟ್ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಹೋಗ್ತೀನಿ. ಫ್ರೀಸ್ ಅಂತ ಹೇಳ್ಬಿಟ್ಟು ನೋಡಿ ಇದೆ ಫ್ರೀಸ್ ಹೋಟೆಲು. ಅಲ್ಲಿ ಹೋಗಿ ನನಗೆ ಒಂದು ಚಾಯ್ ಕುಡಿದ್ರೆ ನನಗೆ 13 ಅವರ್ಸ್ ಏನು ಕೆಲಸ ಮಾಡಿರ್ತೀನಿ, ಎಷ್ಟು ಟಯರ್ಡಾಗಿರುತ್ತೆ. ಒಂದು ಚಾಯ ಕುಡಿದ ತಕ್ಷಣ, ಒಂದು ಟೀ ಕುಡಿದ್ರೆ, ಅದು ಕಟಕ್ ಟೀ ಅಂತ ಹೇಳ್ತಾರೆ, ಅದು ಕುಡಿದ ತಕ್ಷಣ ನನಗೆ ಮೈಂಡ್ ಎಲ್ಲಿಲ್ಲದ ಒಂದು ರಿಲೀಫ್, ಒಂದು ಸ್ವರ್ಗ ಸಿಗುತ್ತೆ. ಅಷ್ಟೇ ಸುಸ್ತಾಗಿರ್ತೀವಿ, ಅಷ್ಟೇ ತಲೆನೋವು ಇರುತ್ತೆ, ಅಷ್ಟೇ ಟೆನ್ಷನ್ ಇರುತ್ತೆ, ಅಲ್ಲಿ ಖುಷಿಲೂ ಇರ್ತೀವಿ, ಸಿಟ್ಟಲ್ಲೂ ಇರ್ತೀವಿ, ಎಲ್ಲ ಮೈಂಡ್ ಮನೆ ಕಡೆಯೂ ಯೋಚನೆ ಇರುತ್ತೆ, ಸರಿಯಾಗಿ ಕಾಲ್ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಎಲ್ಲ ಇರುತ್ತೆ. ಈಗ ನಾನು ರಾತ್ರಿ 2 ಗಂಟೆಗೆ ಬಂದರೆ ನನಗೆ ಮನೆಗೇನು ಕಾಲ್ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ. ಡೇ ಟೈಮೆಲ್ಲ ಒಳ್ಳೆ ನಿದ್ದೆ ಬಂದಿರುತ್ತೆ, ಮಲಗಿರ್ತೀವಿ. ಎಲ್ಲೋ ಒಂದು ಸ್ವಲ್ಪ ಫ್ರೀ ಇದ್ದಾಗ ಒಂದು ಕಾಲ್ ಮಾಡ್ತೀನಿ, ನಾವಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಕಾಲ್ ಮಾಡ್ತೀವಿ ಅಷ್ಟೇ. ಅಷ್ಟೊಂದು ಗಂಟೆಗಟ್ಟಲೆ ಮಾತಾಡ್ಕೊಂಡು ಕೂರೋಷ್ಟು ಶಕ್ತಿ ಇರಲ್ಲ, ಮಾತಾಡ್ತೀವಿ ಅಷ್ಟೇ, ಒಂದು ಕಾಲ್ ಮಾಡ್ತೀವಿ. ಈಗ ನಾನು ಟೀಗೆ ಹೇಳಿದ್ದೀನಿ, ಟೀಗೆ ವೆಯ್ಟ್ ಮಾಡ್ತೀನಿ. ಟೀ ಜೊತೆ ನನಗೆ ಕೆಲ ಟೈಮು ನನಗೆ ಕಾಯಿನ್ಸ್ ಬೇಕಾಗಿರುತ್ತೆ. ನೋಡಿ ಟೀ ಬಂತು, ಅದು ಕುಡಿದು ಒಂದು ಸಿಪ್ ತಗೊಂಡೆ ಅಂದರೆ ಒಂದು ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತಂದರೆ ಅಷ್ಟೇ ಖುಷಿಯಾಗಿರುತ್ತೆ. ನಾನಲ್ಲಿ ಕಾಯಿನ್ಸ್ ಕಲೆಕ್ಟ್ ಮಾಡ್ತೀನಿ. ನಾನು ಹೇಳಿದ್ನಲ್ಲ, ನನಗೆ ಅಲ್ಲಿ ಕ್ಯಾಶಿಯರ್ ಕೌಂಟ್ರಲ್ಲಿ ನನಗೆ ಕಾಯಿನ್ಸ್ ಅವಶ್ಯಕತೆ ಇರುತ್ತೆ. ಸಮ್ ಟೈಮ್ ಇಲ್ಲಿ 2 ಗಂಟೆ ರಾತ್ರಿ ಬರುವಾಗ ಅವರು ಕ್ಲೋಸಿಂಗ್ ಟೈಮ್ ಆಗಿರುತ್ತೆ ಹೋಟೆಲ್. ಆವಾಗ ನಾನು ಕಾಯಿನ್ಸ್ ಬೇಕಿದ್ದರೆ ನಾನು ಕಾಯಿನ್ಸ್ ತೆಗೆದು ಇಟ್ಕೊಳ್ತೀನಿ. ಅವ್ರು ಕೊಡ್ತಾರೆ 50, 100 ಹಿಂಗೆ. ಅಲ್ಲಿ 1 ದರಮ್ ಅಂತ ಹೇಳ್ತೀವಿ, ಕಾಯಿನ್ಸ್ 50 ಫಿಲ್ಸ್ ಇರುತ್ತೆ, ಅದನ್ನು ತೆಗೆದು ಕಲೆಕ್ಟ್ ಮಾಡಿ ಇಟ್ಕೊಳ್ತೀನಿ. ಹಿಂಗೆ ನನಗೊಂದು ಟೀ ಬಂದ ತಕ್ಷಣ ನನಗೊಂದು ರಿಲೀಫ್ ಆಗಿರುತ್ತೆ. ಟೀ ತಗೊಂಡು ಕುಡ್ದ ಅಂದರೆ ಒಂದು ಅದರಲ್ಲಿ ಇರೋ ಸುಖ ಯಾವುದ್ರಲ್ಲಿ ಇರೋಲ್ಲ ಅಂತ ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಖುಷಿಯಾಗುತ್ತೆ. ಒಂದೊಂದು ದಿನ ಓಪನ್ ಇರೋಲ್ಲ ಅವರು, ಒಂದೊಂದು ದಿನ ಬೇಗ ಹೋಗ್ಬಿಟ್ಟಿರ್ತಾರೆ, ಆಗ ತುಂಬ ಬೇಜಾರಾಗುತ್ತೆ. ಒಂದೊಂದು ದಿನ ಓಪನ್ ಇರುತ್ತೆ, ಹಾಗೆ ಕುಡಿತೀನಿ. ಅಲ್ಲಿ ಡೇ ಟೈಮಲ್ಲಿ ತುಂಬ ಒಳ್ಳೊಳ್ಳೆ ಐಟಮ್ಸ್, ಈ ಕೇರಳ ಫುಡ್ಡು ಎಲ್ಲ, ಫಿಶಿಂದ ಹಿಡಿದು ಎಲ್ಲ ಬಿರಿಯಾನಿ, ಪತ್ತಲ್ ಎಂತೆಲ್ಲ ತುಂಬ ಐಟಮ್ ಇರುತ್ತೆ, ಎಲ್ಲ ಕೇರಳ ಸ್ಟೈಲ್ ಫುಡ್ಡು. ಅಲ್ಲಿಂದ ನೋಡಿ ಟೀ ಕುಡಿದು ಅಲ್ಲಿಂದ ಮೆಲ್ಲ ನಡ್ಕೊಂಡು ಹೋಗ್ತಾಯಿದ್ದೀನಿ. ರೋಡಲ್ಲೇನು ಅಂಥ ಜನ ಇರಲ್ಲ, ಕೆಲವೊಂದೊಂದು ಹಿಂಗೆ ನೈಟ್ ಶಿಫ್ಟ್ ಅವ್ರು ಹಂಗೆ ಓಡಾಡ್ತಾ ಇರ್ತಾರೆ, ಅದು ಬಿಟ್ಟರೆ ಯಾರೂ ಇರಲ್ಲ. ಯಾಕೆಂದರೆ ಇದು 2:30 ಗಂಟೆ ಆಗಿದೆ. ಈ ಟೈಮಲ್ಲಿ ನಡ್ಕೊಂಡು ಅಲ್ಲಿ ಎಷ್ಟೇ ರಾತ್ರಿ ಹೋದ್ರೂ ಏನೇ ಭಯ ಇರಲ್ಲ ಮಾತ್ರ. ಎಷ್ಟೇ ರಾತ್ರಿ ಆದರೂ ಓಡಾಡ್ಬೋದು, ಯಾವ ಭಯನೂ ಇರಲ್ಲ. ನೋಡಿ, ನಂದು ಅಪಾರ್ಟ್ಮೆಂಟಿಗೆ ಬಂದಾಯಿತು. ಬಂದು ಅಲ್ಲಿಂದ ಈಗ ಲಿಫ್ಟಲ್ಲಿ ಮೇಲೆ ಹೋಗ್ತೀನಿ ನಮ್ಮದು ಫ್ಲೋರಿಗೆ. ನೋಡಿ, ಎಷ್ಟೇ ರಾತ್ರಿ ಆದ್ರೂ ಏನು ಭಯ ಇರಲ್ಲ. ನಮ್ಮದು ದೇಶದಲ್ಲಾದರೆ ರಾತ್ರಿ 8 ಗಂಟೆ ಮೇಲೆ ಹೊರಗಡೆ ಹೋಗ್ಲಿಕ್ಕೇ ಭಯ ಪಡಬೇಕಾಗುತ್ತೆ. ಪ್ರಾಣಿ ಪಕ್ಷಿಗಳ್ದಲ್ಲದೆ ಇದ್ರೂ ಮನುಷ್ಯರಿಗೆ ಭಯ ಪಟ್ಕೊಳ್ಬೇಕಾಗುತ್ತೆ. ಅಲ್ಲಿ ಆ ಥರ ಇಲ್ಲ, ಎಲ್ಲ ಗೌರ್ಮೆಂಟಿಗೆ ಹೆದರ್ತಾರೆ. ಅಲ್ಲಿದು ಒಂದು ಪೊಲೀಸ್ ಇದ್ದರೆ ಸಾಕು, 100 ಜನರು ಬೆದರಿಸ್ಬೋದು, ಅಷ್ಟು ಹೆದರ್ತಾರೆ ಅಲ್ಲಿ. ಮತ್ತು ರೂಲ್ಸನ್ನ ಫಾಲೋ ಮಾಡ್ತಾರೆ. ನಾನೀಗ ರೂಮಿಗೆ ಬಂದೆ, ಬಟ್ ರೂಮು ಡೋರ್ ತನಕ, ಫ್ಲೋರ್ ತನಕ ಹೋಗ್ಬೋದು, ಮತ್ತು ರೂಮ್ ಒಳಗಡೆ ಆಗಲ್ಲ, ಮಲಗಿರ್ತಾರೆ ಲೈಟ್ ಆಫ್ ಮಾಡಿ. ಇದು ಹಾಲ್, ಇದು ಕಿಚನ್. ಅಂದರೆ ಎಲ್ಲ ಅಲ್ಲಿ ಪಾರ್ಟಿಷನ್ ಮತ್ತು ಈ ಥರ ನಾವು ಬೆಡ್ ಸ್ಪೇಸಲ್ಲಿ ಇರೋದ್ರಿಂದ ಲೈಟ್ ಹಾಕ್ಲಿಕ್ಕಾಗಲ್ಲ. ನೋಡಿ, ರೂಮ್ ಬಂದಾಯಿತು.
ನೋಡಿದ್ರಲ್ಲ ಏನು ಕೆಲಸ ಮಾಡ್ತಿದ್ದೀನಿ ಏನು ಅಂತ ಅಂಥೇಳಿ. ಇದೆ ನಮ್ಮದು ಕೆಲಸ. ನಾವಿಲ್ಲಿ ಯಾರು ಬಿದ್ದಿರೋ ದುಡ್ಡು ಎರ್ಕಲ್ಲ, ಇನ್ನೊಂದು ಮಾಡಲ್ಲ. ಇಲ್ಲಿ ಕಷ್ಟಪಟ್ಟು ದುಡಿದ್ರೆ ಏನೋ ಒಂದು ಅಲ್ಪ ಸ್ವಲ್ಪ ಅಲ್ಲಿಕ್ಕಿಂತ ಒಂದು ನಾಲ್ಕು ಕಾಸು ಜಾಸ್ತಿ ಮಾಡ್ಬೋದು ಅಷ್ಟೇ, ಮಾಡಿ ಮನೆಗೆ ಕಳಿಸ್ಬೋದು ಅಷ್ಟೇ. ಅಂದರೆ ಇಲ್ಲಿ ಎಷ್ಟು ಕಷ್ಟಪಡ್ತೀವಿ, ಏನು ಮಾಡ್ತೀವಿ ಎಲ್ಲ ನಮ್ಗಳಿಗೆ ಗೊತ್ತಿರುತ್ತೆ. ಇಲ್ಲಿ ದುಬೈ ಅನ್ನೋದು ಕೇಳ್ದಂಗೂ ಅಲ್ಲ, ಇನ್ನೊಬ್ಬರು ಹೇಳಿದ್ನ ಕೇಳಿಸ್ಕೊಂಡಂಗೂ ಅಲ್ಲ, ತುಂಬ ಡಿಫ್ರೆಂಟ್ ಇದೆ, ತುಂಬ ಡಿಫಿಕಲ್ಟ್ ಇದೆ. ಅದ್ರ ಬಗ್ಗೆ ಎಲ್ಲ ನಾನು ಮುಂದೆ ಒಂದೊಂದೇ ವೀಡಿಯೋ ಮಾಡ್ತಾ ಹೋಗ್ತೀನಿ, ಎಲ್ಲರೂ ನೋಡ್ಬೋದು. ಅದಕ್ಕೆ ಮುಂಚೆ ನಾನು ಹೇಳೋದು, ನಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ನನ್ನ ಪ್ರೋತ್ಸಾಹಿಸಿ ಅಂತೇಳಿ ನಾನು ಕೇಳ್ತೀನಿ. ಹೊಸದಾಗಿ ನಾನು ಸ್ಟಾರ್ಟ್ ಮಾಡಿದ್ದೀನಿ, ನನಗೆ ಅದ್ರದ್ದು ಐಡಿಯಾಸ್ ಇನ್ನೂ ಬಂದಿಲ್ಲ, ಇನ್ನೂ ನಾನು ಒಂದೊಂದೇ ಇಂಪ್ರೂವ್ ಮಾಡ್ಕೋಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನಾನು ಇದರಲ್ಲಿ ಇಂಪ್ರೂವ್ ಆಗ್ತೀನಿ. ಇದರಿಂದ ನನಗೆ ಅಂತಲ್ಲ, ನಾಲ್ಕು ಜನರಿಗೆ ಒಳ್ಳೆಯದು ಕೂಡ ಆಗುತ್ತೆ. ಅದೇನು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ನೋಡಿ, ನನಗೆ ಪ್ರೋತ್ಸಾಹಿಸಿ. Thank you, ಧನ್ಯವಾದಗಳು.